South ಕೆನರಾದೊಳಗೆ ಒಂದು ಚಿಕ್ಕ ಐಲ್ಯಾಂಡ್ ಇರ್ತದೆ, ಅದರ rani abbakka.
ಹ್ಮ್.
The ಪೋರ್ಚುಗೀಸರ ದಬ್ಬಾಳಿಕೆ ಶುರುವಾಗಿಬಿಡ್ತದೆ. ಮೆಣಸು ಹಾಕಿಸ್ಕೊಳ್ಳೋದು, ಕೈಗೆ ಬಂದಷ್ಟು ದುಡ್ಡು ಕೊಟ್ಟು ಹೋಗೋದು. ಒಂದು ದಿವಸ ಹಾಗೆ ಮಾಡಿದಾಗ ಅವ್ರನ್ನ ರೋಡ್ನಲ್ಲಿ ನಿಲ್ಲಿಸಿ ಚೆನ್ನಾಗಿ ಬಾರ್ಕೋಲ್ನಿಂದ ಹೊಡೆಸಿದಾಳೆ. ಎಲ್ಲೆಲ್ಲೂ ರಾಜಧಾನಿ ಉಳಿದಿಲ್ಲ.
ಹೌದೌದು.
ತಂಜಾವೂರು, ಮಧುರೈ, ಆಮೇಲೆ ಇಲ್ಲಿ ಹಾಸನ, the the ಅಲ್ಲಿ ಎಲ್ಲೆಲ್ಲೂ ಉಳಿದಿಲ್ಲ.
ಹೌದು.
ಆದ್ರೆ ನಮ್ಮ ಹಂಪಿ ಮಾತ್ರ ಉಳಿದಿದೆ. ಮುತ್ತು ರತ್ನನ ಕಡಲೆಪುರಿ ಮಾಡಿದಾಗ ಮಾರಲ್ಲ ಯಾರು. ಇಂಟರ್ಪ್ರಿಟರ್ ಏನು ಹೇಳಿದ್ರು ಅದನ್ನು ಇವ್ರು ಕೇಳಿಕೊಂಡು ಆಮೇಲೆ ಬರೆದಿರೋದು. ಆಗಲೇ ಕೂಡಲೇ ಅವ್ರೇನು ನೋಟ್ಸ್ ತೆಗಿತಿರ್ಲಿಲ್ಲ, ಅವಾಗ ಇಷ್ಟು ಪೇಪರ್ ಇರಲಿಲ್ಲಲ್ಲ. ಇದು ಬ ಪ್ರವಾಸಿಗಳು ಬರೆದಿದ್ದು ಅದು ನಮ್ಗೆ ಒಳ್ಳೆ ಡಾಕ್ಯುಮೆಂಟ್ ಅಂತ ನಮಗೆ ಇತಿಹಾಸಕಾರರು ಹೇಳಿದರು. ಹೌದೇನೋ ಅಂತ ನಾವು ನಂಬಿದ್ವಿ.
ಓ, ಇದು ಒಂದು ಸಣ್ಣ ಪ್ರಶ್ನೆ ನನಗೆ ಇದ್ರೊಳಗೆ.
ಹ್ಞೂ
ಈಗ ನಾವು ಇಷ್ಟು ವಿಜಯನಗರ ಎಲ್ಲ ಮಾತಾಡುವಾಗ ವಿಜಯನಗರ ಅಲ್ಲ ಅದು ಕರ್ನಾಟಕ ಸಾಮ್ರಾಜ್ಯ ಅಂತ ಎಲ್ಲ ನಾವು ಮಾತಾಡ್ತೀವಿ ಅಂದ್ರೆ, ಒಂದು ದಕ್ಷಿಣ ಭಾರತ ಪೂರ್ತಿ ಅವಾಗ್ಲಿಂದ ಹಿಂದೆಯಿಂದ ತಗೊಂಡ್ರು ಗಂಗೆಯಿಂದ ಗೋದಾವರಿಯಿಂದ ಕಾವೇರಿವರೆಗೂ ಆಳಿದ್ದು, ಗೋದಾವರಿವರೆಗೂ ಎಲ್ಲ ನಾವು ಮಾತಾಡ್ಕೊಂಡ್ ಬರ್ತೀವಲ್ಲ.
ಹ್ಞೂ ಹ್ಞೂ ಕಾವೇರಿಯಿಂದ ಮಾ ಗೋದಾವರಿ ವರ ಮರ್ತ. ಹ್ಞೂ ಹ್ಞೂ
ಬಟ್ ಇವತ್ತಿಗೆ ನೋಡಿದ್ರೆ ಟುಡೇ ಈ ಪ್ರೆಸೆಂಟಲ್ಲಿ ನಾವು ಮಾತಾಡೋರ ಸಂಖ್ಯೆ ನಾವೇ ಕಡಿಮೆ ಇದೀವಲ್ಲ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ.
ಹ್ಞೂ
ಮಾತಾಡೋದು ನಂಬರ್ಸ್ ನಾವೇ ಕಡಿಮೆ ಇದೀವಲ್ವಾ?
ಹಾಂ ಹೌದು.
ತೆಲುಗು ಜಾಸ್ತಿ ಇದ್ದಾರೆ, ತಮಿಳ್ ಜಾಸ್ತಿ ಇದ್ದಾರೆ, ನಾವು ಬರೀ ಒಂದು ಐದಾರು ಕೋಟಿ ಜನ ಇದ್ದೀವಿ, ಅವ್ರು ಏಳು ಕೋಟಿ ಎಂಟು ಕೋಟಿ ಜನ ಎಲ್ಲ ಇದ್ದಾರೆ.
ಹ್ಞೂ ಹ್ಞೂ
ಅದು ಹೆಂಗೆ ಅಮ್ಮ, ನಾವು ಎಷ್ಟು ದೊಡ್ಡ ಸಾಮ್ರಾಜ್ಯ ಅದು ಹೆಂಗೆ ಕಡಿಮೆ ಆದ್ರು ನಮ್ಮ ಕನ್ನಡ?
ನಮ್ಮ ಕರ್ನಾಟಕನ ಹಂಚಿ ಕಳಿಸ್ ಹಂಚಿದ್ದಾರೆ.
ಹ್ಮ್
ಹ್ಞೂ ಎಷ್ಟೋ ಭಾಗ ನಾವು ಕಳ್ಕೊಂಡ್ವಿ. ಹೊಸೂರು ನಮಗೆ ಬರಬೇಕಾಗಿತ್ತು, ಹೊಸೂರು ಹೋಯಿತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕ ಇದು ಕಾಸರಗೋಡು, ಹಿಂಗೆ ನಮ್ಮ ನಮ್ಮಿಂದಾಗೆ ನಾವು ಕಳ್ಕೊಂಡಿದ್ದೀವಿ ಇವನ್ನ.
ಹ್ಮ್
ಇವೆಲ್ಲ ಇತ್ತು ಅಂದ್ರೆ ನಾವು ಜಾಸ್ತಿನೇ ಇರ್ತಿದ್ವಿ. ಅದು ಅಲ್ಲದೆ ಆವಾಗ ತುಂಬ ಸಮೃದ್ಧಿ ರಾಜ್ಯ ಇದ್ದಿದ್ದರಿಂದ ಬೇರೆ ಬೇರೆ ಜನ ಬಂದಿರ್ತಿದ್ರು.
ಹೌದು.
ಅದಕ್ಕೆ ಇಲ್ಲಿ ಜಾಸ್ತಿ ಪಾಪ್ಯುಲೇಷನ್ ಇತ್ತು.
ಹ್ಮ್
ಈಗ ಎಲ್ಲರೂ ಬಿಟ್ಟು ಹೋಗ್ತಾ ಇದ್ದಾರೆ. ಉತ್ತರ ಹಿಂದೂಸ್ತಾನದಿಂದ ಬಂದು ಅವ್ರು ನಮ್ಮನ್ನು ಡೊಮಿನೇಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಅವ್ರಿಗೆ ಕೊಲೋನಿಯಲ್ ಸ್ಪಿರಿಟು.
ಹ್ಮ್ ಹ್ಮ್
ಇಮ್ಮಡಿ ದೇವರಾಯನ ಆಸೆ ಇತ್ತದು, Hampi should have a best town plan ಅಂತ.
ಹ್ಮ್ ಹ್ಮ್ ಹ್ಮ್
ಅವನು ಅದನ್ನು ವಿರೂಪಾಕ್ಷ ದೇವಸ್ಥಾನಕ್ಕೆ ಗೋಪುರ ಗೋಡೆ ಇದನ್ನು ಸುತ್ತ ಪ್ರಾಕಾರ ವಾಲ್ ಕಟ್ಟಿಸಿ ನಾಲ್ಕು ದಿಕ್ಕಿಗೆ ನಾಲ್ಕು ಚಿಕ್ಕ ಚಿಕ್ಕ ಇವನ್ನ ಕಟ್ಟಿಸ್ತಾನೆ ಗೋಪುರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ಸರಿಯಾಗಿ ಯಾರೋ ಹೇಮಕೂಟಕ್ಕೆ ಮತ್ತೊಂದು ಕೋಟೆ ಗೋಡೆ ಕಟ್ಟಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಆವಾಗ ಅವನು ದೇವರಾಯ ತನ್ನ ಆರ್ಕಿಟೆಕ್ಟ್ಸ್ಗೆ ಹೇಳ್ತಾನೆ, you should plan, you should give such a good plan to our capital that it should remain as an example as long as sun and moon shine in the sky ಅಂತ.
hmm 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 ಹ್ಮ್ ಹ್ಮ್
ಅವನು ಆಸೆ ಇಷ್ಟು ಜೆನ್ಯೂನ್ ಇತ್ತು, ಈಗಲೂ ಕೂಡ ಹಂಪೆ ಟೌನ್ ಪ್ಲಾನ್ ಹಾಗೆ ಇದೆ ನೋಡ್ರಿ.
ಹ್ಮ್ ಇದೆ, ಹಾಗೆ ಇದೆ. ಹೌದು
ತಂಜಾವೂರು, ಬಾದಾಮಿ, ಪಟ್ಟದಕಲ್ಲು, ಯಾವ ಎಲ್ಲೆಲ್ಲೂ ರಾಜಧಾನಿ ಉಳಿದಿಲ್ಲ.
ಹೌದೌದು
ತಂಜಾವೂರು, ಮಧುರೈ, ಆಮೇಲೆ ಇಲ್ಲಿ ಹಾಸನ, the the ಅಲ್ಲಿ ಎಲ್ಲೆಲ್ಲೂ ಉಳಿದಿಲ್ಲ.
ಹೌದು.
ಆದ್ರೆ ನಮ್ಮ ಹಂಪಿ ಮಾತ್ರ ಉಳಿದಿದೆ. ಇದನ್ನು ಉಳಿಸ್ಕೊಂಡು ಬರ್ಬೇಕು ನಾವು. ಅದು ಅರಸನ ಡಿಸೈರ್ ಇತ್ತದು, ಆಸೆ ಇತ್ತು, ಅದನ್ನು ನಾವು ಉಳಿಸ್ಕೊಂಡು ಬರಬೇಕು.
ಹ್ಮ್ ಹ್ಮ್
ಮತ್ತು ಈ ಥರ ನಿಮ್ಗೆ ಇನ್ನೊಂದು ಸಿಕ್ಕಲ್ಲ.
ಕರೆಕ್ಟ್. ಈ
ಸರಿಯಾದ ದಾರ ಅದು ಟೌನ್ ಪ್ಲ್ಯಾನ್ ಹೇಗಿತ್ತು ಅಂತ ಅನ್ನೋದನ್ನು ಲಕ್ಕಣ್ಣ ದಂಡೇಶ, ಆಗಲೇ ಒಬ್ಬ ಲಕ್ಕಣ್ಣ ಹೇಳಿದೆ, ಲಕ್ಕಣ್ಣ ದಂಡೇಶ ತನ್ನ ಶಿವಚಿತ್ವ ಶಿವತತ್ವ ಚಿಂತಾಮಣಿಯಲ್ಲಿ ಕೊನೆ ಮೂವತ್ತೆಂಟನೇ ಸಂಧಿಯಲ್ಲಿ ಕೊನೆ ಕೆಲವು ಶ್ಲೋಕ ಶ್ಲೋಕ ಪದ್ಯಗಳಲ್ಲಿ ಟೌನ್ ಪ್ಲ್ಯಾನ್ ಎಕ್ಸ್ಪ್ಲೇನ್ ಮಾಡ್ತಾನೆ.
ಹ್ಮ್ ಹೌದೌದು ಹೌದು. ಹ್ಮ್ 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 ಹ್ಮ್
ಅದನ್ನು ನಿಬಿಡ ರಸ್ತೆಯಲ್ಲಿ ಒಂದೇ ಗೋಪುರ ಇರುವಂಥದ್ದು ದಾರಿ ಕಟ್ಟಿಸಿ, ಆಮೇಲೆ ಅಕ್ಕಪಕ್ಕದಲ್ಲಿ ಹಣ್ಣು, ಇವನ್ನ ಕೋಲ್ಡ್ ಡ್ರಿಂಕ್ಸು ಮಾರ್ತಿದ್ರು ಪೆಡೆಸ್ಟ್ರಿಯನ್ಗೆ ಅಂತ ಹೇಳಂತ.
ಹ್ಮ್ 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 ಹ್ಮ್
ಆಮೇಲೆ ಎಲ್ಲಿ ವಿಪರೀತ ವೆಹಿಕಲ್ಸ್ ಹೋಗ್ತಿತ್ತು ಅಲ್ಲಿ ನಾಲ್ಕು ಮೂರು ನಾಲ್ಕು ಓಪನಿಂಗ್ಸ್ ಇಟ್ಟು ಅದನ್ನು ಜನ ಸರಿಯಾಗಿ ಓಡಾಡಲಿ ಅಂತ ಹೀಗೆಲ್ಲ ಬರೀತಾನೆ.
ಹ್ಮ್ ಹ್ಮ್ ಹ್ಮ್
ಅವನ್ನ ಓದ್ರಿ ನೀವು.
ಅದು ಮತ್ತೆ ಈಗ ಒಂದು ಸಾಧಾರಣ ಪ್ರಶ್ನೆ, ಹಂಪಿ ಅಲ್ಲಿ ವಿಜಯನಗರದ ಸಂಪತ್ತು ಅಥವಾ ನಾವು ಕರ್ನಾಟಕ ಸಾಮ್ರಾಜ್ಯ ಅಲ್ಲಿದ್ದ ಅಷ್ಟೆಲ್ಲ ರೋಡಲ್ಲೆಲ್ಲ ಚಿನ್ನ ಮುತ್ತು ರತ್ನ ಎಲ್ಲ ಮಾರ್ತಿದ್ರು ಅಂತಾರಲ್ಲ, ಇದು ಕತೆ?
ಅದು ನಮ್ಮ ಜನ ಇಂಟರ್ಪ್ರಿಟ್ ಮಾಡಿದ್ದು. ಮುತ್ತು ರತ್ನನ ಕಡಲೆಪುರಿ ಮಾಡಿದಾಗ ಮಾರಲ್ಲ ಯಾರು, ಎಂದೂ ಮಾರಿಲ್ಲ, ಮಾ ಯಾರು ಯಾವಾಗಲೂ ಮಾರಲ್ಲ, ಎಂದೂ ಮಾರಲ್ಲ, ಎನ್ನ ಈ ಎಂದೂ ಮಾರಿಲ್ಲ, ಎಂದೂ ಮಾರಲ್ಲ.
ಹ್ಮ್ ಮಾರಕ್ಕಾಗಲ್ಲ.
ಅಬ್ದುಲ್ ರಜಾಕ್ ಬರೆದದ್ದನ್ನು ಅದು ಕನ್ಫರ್ಮ್ ಮಾಡ್ಕೋಬೇಕು ನೀವು ಅಂತಂದ್ರೆ ಇದಕ್ಕೆ ಪೇತ್ರೋ ದೆಲ್ಲವಾಲೆ ಅವನು ಹದಿನೈದು ನೂರ ಪೇತ್ರೋ
ಹ್ಮ್
ಇಲ್ಲ, ಹದಿನೈದು ನೂರ ಅರವತ್ತೈದರಲ್ಲೆಲ್ಲ ಅದು ಸ್ವಲ್ಪ ಆಮೇಲೆ ಬರ್ತಾನೆ ಅವನು. ಕೇಳಿದ್ದೀರ ಅವನ ಹೆಸರು ಪೇತ್ರೋ ದೆಲವಾಲೆ. ಅವನು ಅವನು ಯಾಕೆ ಇಂಡಿಯಾಕ್ಕೆ ಬಂತ ಬಂದ ಅಂತಂದರೆ, ಈ ವಿಜಯನಗರದ ಪತನ ಆದಮೇಲೆ, ಈ ಕರ್ನಾಟಕ ಸಾಮ್ರಾಜ್ಯದ ಪತನ ಆದಮೇಲೆ ಎಲ್ಲ ಇವರು ಅರಸರು ಅರವೀಡೋರು ಕಣ್ಣು ಕಣ್ಮರೆ ಆದಮೇಲೆ ಸೌತ್ ಕೆನರಾದೊಳಗೆ ಒಂದು ಚಿಕ್ಕ ಐಲ್ಯಾಂಡ್ ಇರ್ತದೆ, ಅದರ rani abbakka.
ಹ್ಞೂ ಹ್ಞೂ ಹ್ಞೂ
ಆ ಈಗ ಪೋರ್ಚುಗೀಸರು ದ ಪೋರ್ಚುಗೀಸರ ದಬ್ಬಾಳಿಕೆ ಶುರುವಾಗಿಬಿಡ್ತದೆ.
ಹ್ಞೂ
ಅವರು ಇದನ್ನು ಬಂಡಿ ತುಂಬ ಇದನ್ನು ಮೆಣಸು ಹಾಕಿಸ್ಕೊಳ್ಳೋದು, ಕೈಗೆ ಬಂದಷ್ಟು ದುಡ್ಡು ಕೊಟ್ಟು ಹೋಗೋದು,
ಹ್ಞೂ
ದುಡ್ಡು ಸರಿಯಾಗಿ ಕೊಡ್ತಿರ್ಲಿಲ್ಲ.
ಹ್ಞೂ
ಆಕೆ ನೋಡಿದ್ಲು ನೋಡಿದ್ಲು ಸ ತುಂಬ ಇದು ಬೇಜಾರಾಯಿತು. ಒಂದು ದಿವಸ ಹಾಗೆ ಮಾಡಿದಾಗ ಅವ್ರನ್ನ ರೋಡ್ನಲ್ಲಿ ನಿಲ್ಲಿಸಿ ಚೆನ್ನಾಗಿ ಬಾರ್ಕೋಲ್ನಿಂದ ಹೊಡೆಸಿದಳು ಬರ್ನ.
ಹ್ಞೂ ಹ್ಞೂ
ಆ್ಯಂಡ್ ಅದು ಯುರೋಪ್ದೊಳಗೆ ಸುದ್ದಿ ಆಗಿಬಿಡ್ತು, ಎಲ್ಲರೂ ಮಾತಾಡ್ತಾಯಿದ್ರು.
ಹ್ಞೂ
ಅಲ್ಲಿ ಕ ಇಂಡಿಯಾದೊಳಗೆ ಒಬ್ಬ ರಾಣಿ ಇವ್ರನ್ನ ಯುರೋಪಿಯನ್ರನ್ನ ಪೋರ್ಚುಗೀಸನ್ನ ಹೀಗೆ ಬ ಹೊಡೆಸಿದ್ಲು ಹೊಡೆಸಿದ್ಲು ಅಂತ ಹೇಳ.
ವ್ಯಾಪಾರಿಗಳಿಗೆ ಹೊಡೆದು. ಹ್ಞೂ ಹ್ಞೂ
ಅದನ್ನು ನೋಡಲಿಕ್ಕೆ ವೆನಿಸ್ನಿಂದ ಒಬ್ಬ ಇಟಾಲಿಯನ್ ಹೊರಡ್ತಾನೆ, ಅವನು ಪೇತ್ರೋ ದೆಲವಾಲ.
ಹ್ಞೂ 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 ಹ್ಞೂ
ಆದರೆ ಅವರು ಯುರೋಪ್ದಿಂದ ಬರೋ ಮುಂದೆ ಅಲ್ಲಿ ಬಗ್ದಾದ್, ಇರಾಕ್ ಅಲ್ಲೆಲ್ಲ ಹಾಲ್ಟ್ ಮಾಡಿ ಅಲ್ಲಿ ತಮಗೆ ಬೇಕಾದ ಇಂಟರ್ಪ್ರಿಟರನ್ನು ಕರ್ಕೊಂಡು ಬರ್ತಾರೆ ಇಂಡಿಯಾಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವರು ಟ್ರಾವೆಲಾಗ್ಸು ಇದು ಪ್ರವಾಸಿಗಳು ಬರೆದಿದ್ದು ಅದು ನಮಗೆ ಒಳ್ಳೆ ಡಾಕ್ಯುಮೆಂಟ್ ಅಂತ ನಮಗೆ ಇತಿಹಾಸಕಾರರು ಹೇಳಿದರು.
ಹ್ಞೂ
ಹೌದೇನೋ ಅಂತ ನಾವು ನಂಬಿದ್ವಿ. ಆದರೆ ಈಗ ನೋಡಿದರೆ ಇದು ಈ ರೀತಿ ಅವರು ಅವರು ಇಂಟರ್ಪ್ರಿಟರ್ ಏನು ಹೇಳಿದರು ಅದನ್ನು ಇವ್ರು ಕೇಳಿಕೊಂಡು ಆಮೇಲೆ ಬರೆದಿರೋದು. ಆಗಲೇ ಕೂಡಲೇ ಅವ್ರೇನು ನೋಟ್ಸ್ ತೆಗಿತಿರ್ಲಿಲ್ಲ, ಅವಾಗ ಇಷ್ಟು ಪೇಪರ್ ಇರಲಿಲ್ಲಲ್ಲ. ಹೀಗೆ ಅವ್ರು ಬರೆದಿದ್ದನ್ನು ಅವ್ರು ಬರೆದಿದ್ದು ಅಂದ್ರೆ ಅವರು ಇಂಟರ್ಪ್ರಿಟರ್ ಏನು ಹೇಳ್ತಾರೆ ಅದರ ಮೇಲಿಂದ ಅಂತ. ಅದು ಅಷ್ಟು ಅಥೆಂಟಿಕ್ ಡಾಕ್ಯುಮೆಂಟ್ ಅಲ್ಲ. ಅಬ್ಬಕ್ಕನ್ನು ನೋಡಲಿಕ್ಕೆ ಅಂತ ಅವನು ಹಾಗೆ ಬರುವಾಗ ಒಂದು ಎಂಟು ದಿವಸ ಅಲ್ಲಿ ಇರಾಕ್ದೊಳಗೆ ಇರ್ತಾನೆ. ಅಲ್ಲಿ ಜನ ಮುಸಲ್ಮಾನರು ತಮಗೇನಾದರೂ ಇವರಲ್ಲಿ ಇದು ಈಗ ಇಂಥದ್ದು ಒಂದೇನಾದರೂ ಆಭರಣ ಮಾಡಿಸ್ಕೊಳ್ಬೇಕು ಅಂತಂದರೆ ದುಡ್ಡಿದ್ದರೆ ನೀವು ಮಾಡಿಸ್ಕೊಳ್ರಿ, ದುಡ್ಡಿಲ್ಲದೆ ಇದ್ದರೆ ಸಾಲ ಮಾಡಿ ಮಾಡಿಸ್ಕೊಳ್ಳೋದು ಬೇಡ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಸರಿಯಾಗಿ ಅಲ್ಲಿ ಕೆಲವು ಬನಿಯಾಗಳು ಹೋಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಬ್ಯಾಂಕಿನವ್ರು ಸಾಲ ಕೊಡೋದಲ್ಲ ಅವಾಗ. ಈ ಬನಿಯಾಗಳು ತಾವು ಸಾಲ ಕೊಡ್ತಾರೆ, ಅವರು ಸಾಲ ಕೊಡ ಅದಕ್ಕೆ ಅವರು ಸುಮಾರು ಬನಿಯಾಗಳು ಅಲ್ಲಿ ಇರ್ತಾರೆ, ಇರಾನ್ ಇರಾಕ್ದೊಳಗೆ ಇದ್ದಾರೆ.
ಹ್ಞೂ ಇರಾನ್ ಇರಾಕಲ್ಲಿ. ಓಕೆ ಓಕೆ ಓಕೆ
ಇದು ನಮ್ಮ ಜನಕ್ಕೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದು ಅವನು ಅಬ್ದುಲ್ ರಜಾಕ್ ಹೇಳೋದು ಈ ರೀತಿ ಅಲ್ಲಿ ಜನ ತಮಗೆ ಬೇಕಾಯಿತು ಅಂತಂದ್ರೆ ಮತ್ತು ತಮ್ಮ ಕೈಯೊಳಗೆ ದುಡ್ಡಿದೆಯೋ, ಅವರು ಅಷ್ಟು ವೆಲ್ ಟು do ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಹೋಗಿ ಅಂಗಡಿಯೊಳಗೆ ನಮಗಿದು ಬೇಕು ಈ ಆಭರಣ ಅಂತಂದು ತೊಗೊಂಡು ಬಂದು ಬಿಡ್ತಾರೆ. ಈಗ ಈ ರೀತಿ ಸರಳಾಗಿ ಅಲ್ಲಿ ಆಭರಣಗಳನ್ನು ಪ ಪರ್ಚೇಸ್ ಮಾಡ್ಬೋದು, ಈ ನಮ್ಮ ಇರಾ ಅರಬ್ ದೇಶದಂಗೆ ಅಲ್ಲ ಅಂತ ಅದನ್ನು ಹೇಳೋದಕ್ಕೆ ಅವ್ನು ಬರೆದಿದ್ದಾನೆ.
ಹ್ಮ್ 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 ಹ್ಮ್
ಸರಳಾಗಿ ಇಲ್ಲಿ ಪರ್ಚೇಸ್ ಮಾಡ್ತಾನೆ. ಅದನ್ನು ನಮ್ಮ ಜನ ಅದು ರೋಡ್ನೊಳಗೆ ಕ ಕಡಲೆಪುರಿ ಮಾರಿದಾಗೆ ಮುತ್ತು ರತ್ನ ಮಾರ್ತಿದ್ರು ಅಂತ ಇಂಟರ್ಪ್ರಿಟ್ ಮಾಡಿ,
ಹ್ಮ್ ಹ್ಮ್
ನಾವು ಚಿಕ್ಕವರಿದ್ದಾಗ ನಮಗೂ ಹೇಳ್ತಿದ್ರು ವಿಜಯನಗರದೊಳಗೆ ಹಂಗಿರ್ತಂತ ಹಿಂಗಿತ್ತಂತ ಅಂತ ಹೇಳಂತ.
ಹ್ಮ್ ಹ್ಮ್
ಇವು ಎಲ್ಲ ರಾಂಗ್ ಇಂಟರ್ಪ್ರಿಟೇಷನ್ ಮೇಲೆ ಹೋಗಿರೋದು. ಆಮೇಲೆ ಅವ್ರು ಬರೆದಿರೋದು ಇನ್ನೂ ಒಂದು ಹೇಳ್ತೀನಿ ಅಂದ್ರೆ, ಅವ್ರು ಬರೆದಿರೋದು ಅವ್ರ ಭಾಷೆಯಲ್ಲಿ ಬರೆದಿದ್ದಾರೆ.
ಹ್ಮ್ ಹೌದು, ಕರೆಕ್ಟ್ ಕರೆಕ್ಟ್.
ಪೋರ್ಚುಗೀಸರು ಪೋರ್ಚುಗೀಸ್ ಭಾಷೆಯಲ್ಲಿ, ಇಟಾಲಿಯನ್ಸ್ ಇಟಾಲಿಯನ್ನಲ್ಲಿ ಅಂತ.
ಇರಾನೀಸು ಇಲ್ಲೇ, ಹೌದು.
ಇವನ್ನೆಲ್ಲ ಹಕ್ಲೂಟ್ ಸೊಸೈಟಿಯವರು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿಸಿ ಬರೆದಿದ್ದಾರೆ.
ಹಾಂ,
ಅಂದರೆ ನೋಡಿ, ಅದೇ ಒರಿಜಿನಲ್ಲಿಂದ ಮತ್ತೊಂದು ಭಾಷೆಗೆ ಬಂತು. ಅದನ್ನು ನಾವು ತಗೊಂಡು ನಮಗೆ ಉಪಯೋಗಿಸ್ಕೊಳ್ತೇವೆ.
ಕನ್ನಡದಲ್ಲೂ
ಸೊ ನಮಗೆ ಅದರ ಮೇಲೆ ಎಷ್ಟು ಆಧಾರ ಇದೆ ಅಂತ.
ಕರೆಕ್ಟ್ ಕರೆಕ್ಟ್.
ಇವೆಲ್ಲದಕ್ಕೂ ಇದನ್ನು ಅಂತಂದರೆ ರಾಮಬಾಣ ಅಂದ್ರೆ ಶಾಸನ.
ಹ್ಮ್
ಅರವೀಡು ಡೈನಾಸ್ಟಿ ಟೈಮ್ಗೆ ಅವರು ತಮ್ಮ ರಾಜ್ಯನ ಕರ್ನಾಟಕ ಸಾಮ್ರಾಜ್ಯ ಅಂತಲೇ ಕರ್ಕೊಂಡ್ರು. ಕರ್ನಾಟಕದ ನಾಯಕರು ಅವರು ಕನ್ನಡ ಬೆಳೆಸಬೇಕಿತ್ತು, ಆದರೆ ಅವ್ರ ಮಾತೃಭಾಷೆ ತೆಲುಗು.
ಹ್ಮ್ ಕರೆಕ್ಟ್. ತೆಲುಗು. ಹ್ಮ್
ಹೀಗಾಗಿ ತಮ್ಮ ಮಾತೃಭಾಷೆಗೆ ಜಾಸ್ತಿ ಪ್ರೋತ್ಸಾಹನೆ ಕೊಟ್ಟರು. ಕೆಲವರು ಕನ್ನಡ ಸಹಿತ ಇಂಗ್ಲೀಷ್ ಥ್ರೂ ಇಂಗ್ಲೀಷ್ ಕಲಿಸ್ತಾ ಇದ್ದಾರೆ.
ಹೌದು,
ನಮ್ಮ ಕರ್ಮ. ಕೃಷ್ಣದೇವರಾಯ ತೆಲುಗಿಗೆ ಭಾಳ ಮಹತ್ವ ಕೊಟ್ಟ, ತೆಲುಗರನ್ನ ತಂದಿಟ್ಟ.
ಕಾಡು.
ದೊಡ್ಡ ದೊಡ್ಡ ಪ್ರಭೃತಿಗಳಿದ್ದಾರಲ್ಲ, ಕಲಬುರ್ಗಿ, ಕಾರ್ನಾಡು ಇಂಥವ್ರು, ಇವ್ರು ಬರೆದು ಬಿಡ್ತಾರೆ.
ಹೌದು, ಕರೆಕ್ಟ್
ಆದರೆ ಇಲ್ಲ, ಕೃಷ್ಣದೇವರಾಯ ಮಾಡಲಿಲ್ಲ. ಕೃಷ್ಣದೇವರಾಯನ ಕಾಲಕ್ಕೇ ದಾಸ ಸಾಹಿತ್ಯ ಬೆಳೀತು.
ಕರೆಕ್ಟ್.